ನಮಸ್ಕಾರ ಆತ್ಮೀಯ ಮಿಥುನ ರಾಶಿಯ ಬಂಧುಗಳೇ, ನೀವು ಈಗ ನೋಡುತ್ತಿರುವ ಈ ವಿಡಿಯೋ ಆಕಸ್ಮಿಕವಾಗಿ ನಿಮ್ಮ ಮುಂದೆ ಬಂದಿಲ್ಲ. ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ನಿಂತಿರುವ ನಿಮಗೆ ನಿಮ್ಮ ಇಷ್ಟದೇವರು ಅಥವಾ ನಿಮ್ಮ ಕುಲದೇವರು ಒಂದು ಪ್ರಮುಖ ಸಂದೇಶವನ್ನು ನೀಡಲು ಬಯಸಿದ್ದಾರೆ. ಇನ್ನು ಕೇವಲ ನಲವತ್ತೈದು ದಿನಗಳು, ಅಂದರೆ ಎರಡು ಸಾವಿರ ಇಪ್ಪತ್ತಾರು ಪ್ರಾರಂಭವಾಗುವ ಮೊದಲೇ ನಿಮ್ಮ ಜೀವನದಲ್ಲಿ ಇದೇ ಆಗುತ್ತದೆ. ಇಷ್ಟು ದಿನ ನೀವು ಅನುಭವಿಸಿದ ನೋವು, ಅವಮಾನ, ಕಷ್ಟಗಳಿಗೆ ಪ್ರತಿಫಲ ಸಿಗುವ ಸಮಯ ಬಂದಿದೆ. ನಿಮ್ಮ ಜೀವನದ ದಿಕ್ಕು ಯಶಸ್ಸಿನ ಉತ್ತುಂಗಕ್ಕೆ ಏರುತ್ತದೆಯೇ ಅಥವಾ ಮತ್ತೆ ಪಾತಾಳಕ್ಕೆ ಕುಸಿಯುತ್ತದೆಯೇ? ಈ ನಲವತ್ತೈದು ದಿನಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸಲಿವೆ. ಈ ಸಮಯದಲ್ಲಿ ನಿಮಗೆ ಎದುರಾಗಲಿರುವ ದೊಡ್ಡ ಕಠಿಣ ಸವಾಲು ಯಾವುದು, ಅದರಿಂದ ನೀವು ಪಾರಾಗುವುದು ಹೇಗೆ ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಏಕೆಂದರೆ ಇದು ನಿಮಗಾಗಿ ಬಂದಿರುವ ದೈವಿಕ ಸಂದೇಶ. ಹಾಗೆ ಓಂ ಮಹಾಗಣಪತಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ಮಿಥುನ ರಾಶಿಯವರೇ, ನಿಮ್ಮದು ದ್ವಂದ್ವ ಸ್ವಭಾವದ ರಾಶಿ. ಬುಧ ನಿಮ್ಮ ಅಧಿಪತಿ. ಬುದ್ಧಿವಂತಿಕೆಗೆ, ಮಾತಿಗೆ, ವ್ಯಾಪಾರಕ್ಕೆ ನೀವೇ ರಾಜರು. ಆದರೆ ಕಳೆದ ಕೆಲವು ಸಮಯದಿಂದ, ವಿಶೇಷವಾಗಿ ಶನಿ ಮತ್ತು ರಾಹು ಕೇತುಗಳ ಪ್ರಭಾವದಿಂದ ನಿಮ್ಮ ಜೀವನ ನರಕವಾಗಿತ್ತು. ನೀವು ಯಾರಿಗೆಲ್ಲ ಸಹಾಯ ಮಾಡಿದಿರೋ ಅವರೇ ನಿಮಗೆ ಬೆನ್ನಿಗೆ ಚೂರಿ ಹಾಕಿದರು. ಸ್ವಂತ ಮನೆಯಲ್ಲೇ ನಿಮಗೆ ಬೆಲೆ ಇರಲಿಲ್ಲ, ಹಣ ಕೈಯಲ್ಲಿ ನಿಲ್ಲಲೇ ಇಲ್ಲ. ಒಂದು ರೂಪಾಯಿ ಸಂಪಾದಿಸಿದರೆ ಹತ್ತು ರೂಪಾಯಿ ಖರ್ಚು ಕಾದಿರುತ್ತಿತ್ತು. ಕೆಲಸ ಮಾಡುವ ಜಾಗದಲ್ಲಿ ಎಷ್ಟೇ ಪ್ರಾಮಾಣಿಕವಾಗಿ ದುಡಿದರೂ ನಿಮಗೆ ಸಿಗಬೇಕಾದ ಮನ್ನಣೆ, ಪ್ರಮೋಷನ್ ಬೇರೆಯವರ ಪಾಲಾಗುತ್ತಿತ್ತು. ವ್ಯಾಪಾರದಲ್ಲಿ ನಷ್ಟದ ಮೇಲೆ ನಷ್ಟ, ಗಂಡ ಹೆಂಡಿರ ನಡುವೆ ದಿನವೂ ಜಗಳ, ಅನುಮಾನ. ಸಣ್ಣ ಸಣ್ಣ ವಿಷಯಗಳೇ ದೊಡ್ಡದಾಗಿ ಕೋರ್ಟು ಕಚೇರಿ ಮೆಟ್ಟಿಲೇರುವಂತಾಗಿತ್ತು. ನನ್ನ ಜೀವನ ಇಷ್ಟೇನಾ, ನನಗೇಕೆ ಈ ಕಷ್ಟ ಎಂದು ನೀವು ಕಣ್ಣೀರಿಡದ ದಿನಗಳೇ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ನಿಮ್ಮ ಕರ್ಮದ ಲೆಕ್ಕಾಚಾರ ಮತ್ತು ಗ್ರಹಗಳ ಪ್ರತಿಕೂಲ ಸಂಚಾರ. ಆದರೆ ಆ ಕಷ್ಟದ ದಿನಗಳು, ಆ ಪರೀಕ್ಷೆಯ ಸಮಯ ಈಗ ಮುಗಿದಿದೆ. ಇನ್ನು ಈ ಶುಭ ಸಮಯದಲ್ಲಿ ನಿಮ್ಮ ವೃತ್ತಿಜೀವನದಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ಆಗಲಿದೆ. ಹೌದು, ಕಳೆದ ಕೆಲವು ತಿಂಗಳುಗಳಿಂದ ಈ ಕೆಲಸ ಬಿಟ್ಟು ಬಿಡಬೇಕು ಎನ್ನುವ ಹತಾಶೆಯಲ್ಲಿದ್ದ ನಿಮಗೆ ಈಗ ಅದ್ಭುತ ಅವಕಾಶಗಳು ಹುಡುಕಿಕೊಂಡು ಬರಲಿವೆ. ನಿಮ್ಮ ಅಧಿಪತಿ ಬುಧನ ಜೊತೆಗೆ ಗುರುಬಲ ಮತ್ತು ಶುಕ್ರನ ಅನುಗ್ರಹ ಸೇರಿಕೊಂಡು ನಿಮಗೆ ರಾಜಯೋಗವನ್ನು ತರುತ್ತಿದೆ. ನಿರುದ್ಯೋಗಿಗಳಿಗೆ ಕೇವಲ ಉದ್ಯೋಗವಲ್ಲ, ಬದಲಿಗೆ ಒಂದು ಉತ್ತಮ ಸಂಬಳದ ಉದ್ಯೋಗ ಸಿಗಲಿದೆ. ನೀವು ಸಂದರ್ಶನಕ್ಕೆ ಹೋದರೆ ನಿಮ್ಮ ಮಾತು, ನಿಮ್ಮ ಬುದ್ಧಿವಂತಿಕೆಗೆ ಅಲ್ಲಿನ ಅಧಿಕಾರಿಗಳು ಮರುಳಾಗುತ್ತಾರೆ. ಈಗಾಗಲೇ ಕೆಲಸದಲ್ಲಿರುವವರಿಗೆ ನೀವು ನಿರೀಕ್ಷೆ ಮಾಡದಂತಹ ದೊಡ್ಡ ಜವಾಬ್ದಾರಿ, ಪ್ರಮೋಷನ್ ಅಥವಾ ಸಂಬಳದ ಹೆಚ್ಚಳ ಖಚಿತ. ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಅಥವಾ ದೊಡ್ಡ ಕಂಪನಿಗಳಿಂದ ಕರೆ ಬರಲಿದೆ. ಇಷ್ಟು ದಿನ ನಿಮ್ಮನ್ನು ಕಡೆಗಣಿಸುತ್ತಿದ್ದ ನಿಮ್ಮ ಮೇಲಧಿಕಾರಿಗಳೇ ಈಗ ನಿಮ್ಮ ಸಲಹೆಯನ್ನು ಕೇಳಲು ಮುಂದೆ ಬರುತ್ತಾರೆ. ಉದ್ಯೋಗ ಬದಲಾಯಿಸಲು ಇದು ಸುವರ್ಣಾವಕಾಶ. ನೀವು ಧೈರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳಿ, ಯಶಸ್ಸು ನಿಮ್ಮದೇ. ಆದರೆ ಒಂದು ಎಚ್ಚರಿಕೆ ಇದೆ. ನಿಮ್ಮ ಈ ಯಶಸ್ಸನ್ನು ನೋಡಿ ಸಹಿಸದ ಕೆಲವರು ನಿಮ್ಮ ಕಚೇರಿಯಲ್ಲಿಯೇ ಇದ್ದಾರೆ. ಅವರ ಬಗ್ಗೆ ಕೊನೆಯಲ್ಲಿ ಹೇಳ್ತೇನೆ, ಜಾಗರೂಕರಾಗಿರಿ. ವ್ಯಾಪಾರಸ್ಥ ಮಿಥುನ ರಾಶಿಯವರಿಗೆ ಇದು ಗೋಲ್ಡನ್ ಪೀರಿಯಡ್. ಇಷ್ಟು ದಿನ ನಷ್ಟದಲ್ಲಿದ್ದ ವ್ಯಾಪಾರ, ನಿಂತು ಹೋಗಿದ್ದ ಪ್ರಾಜೆಕ್ಟ್ಗಳು ಈಗ ರಾಕೆಟ್ ವೇಗದಲ್ಲಿ ಚಲಿಸಲು ಶುರು ಮಾಡುತ್ತವೆ. ನಿಮ್ಮ ಬುದ್ಧಿವಂತಿಕೆ ಈಗ ದುಪ್ಪಟ್ಟು ಕೆಲಸ ಮಾಡುತ್ತದೆ. ಹೊಸ ಹೊಸ ಆಲೋಚನೆಗಳು ಬರುತ್ತವೆ, ಹೊಸ ಪಾಲುದಾರರು ಸಿಗುತ್ತಾರೆ. ಸರ್ಕಾರದಿಂದ ಆಗಬೇಕಾಗಿದ್ದ ಕೆಲಸಗಳು, ಸಿಗಬೇಕಾಗಿದ್ದ ಲೈಸೆನ್ಸ್ ಎಲ್ಲವೂ ಸುಲಭವಾಗಿ ನಿಮ್ಮ ಕೈ ಸೇರುತ್ತದೆ. ಆದರೆ ನಿಮ್ಮ ನಿಜವಾದ ಯಶಸ್ಸು ಇರುವುದು ಶತ್ರು ಕಾಟ ನಿವಾರಣೆಯಲ್ಲಿ. ಹೌದು, ನಿಮ್ಮ ಬೆಳವಣಿಗೆಯನ್ನು ಸಹಿಸದ, ನಿಮ್ಮ ಬೆನ್ನ ಹಿಂದೆ ಮಾತನಾಡುತ್ತಿದ್ದ ನಿಮಗೆ ತೊಂದರೆ ಕೊಡಲು ಸಂಚು ರೂಪಿಸುತ್ತಿದ್ದ ಗುಪ್ತಶತ್ರುಗಳ ಬಣ್ಣ ಈಗ ಬಯಲಾಗುತ್ತದೆ. ಗ್ರಹಗಳ ಸಂಚಾರವು ಅವರನ್ನು ದುರ್ಬಲಗೊಳಿಸುತ್ತದೆ. ಅವರೇ ಬಂದು ನಿಮ್ಮ ಬಳಿ ಕ್ಷಮೆ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಅಥವಾ ಅವರ ಜಾಗದಿಂದ ಅವರೇ ದೂರ ಸರಿಯುತ್ತಾರೆ. ನಿಮ್ಮ ವ್ಯಾಪಾರದ ಪ್ರತಿಸ್ಪರ್ಧಿಗಳು ನಿಮ್ಮ ಮುಂದೆ ಮಂಡಿಯೂರಲಿದ್ದಾರೆ. ಇನ್ನು ಈ ಸಮಯದಲ್ಲಿ ನಿಮ್ಮ ವ್ಯಾಪಾರದ ಶಾಖೆಯನ್ನು ವಿಸ್ತರಿಸುವ ಅಥವಾ ಹೊಸ ವ್ಯಾಪಾರವನ್ನು ಪ್ರಾರಂಭಿಸುವ ದೊಡ್ಡ ಯೋಗ ನಿಮಗೆ ಕಾದಿದೆ. ಯಾವುದೇ ಕಾರಣಕ್ಕೂ ಈ ಅವಕಾಶವನ್ನು ಕೈಚೆಲ್ಲಬೇಡಿ. ಮಿಥುನ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿದ್ದೆ ಈ ಕೌಟುಂಬಿಕ ಕಲಹಗಳು. ಸಣ್ಣ ಸಣ್ಣ ವಿಷಯಗಳಿಗೆ ಗಂಡ ಹೆಂಡಿರ ನಡುವೆ ದೊಡ್ಡ ಯುದ್ಧವೇ ನಡೆದು ಹೋಗಿತ್ತು. ಮೂರನೇ ವ್ಯಕ್ತಿಯ ಪ್ರವೇಶದಿಂದ, ಅನುಮಾನದ ಭೂತದಿಂದ ನಿಮ್ಮ ಸಂಸಾರದಲ್ಲಿ ನೆಮ್ಮದಿ ಹಾಳಾಗಿತ್ತು. ವಿಚ್ಛೇದನದ ಅಂಚಿಗೆ ಹೋಗಿದ್ದ ಸಂಬಂಧಗಳು ಕೂಡ ಇವೆ. ಆದರೆ ಇನ್ನೂ ನಲವತ್ತೈದು ದಿನಗಳು ಗುರುಬಲವು ನಿಮ್ಮ ಕುಟುಂಬ ಸ್ಥಾನವನ್ನು ನೋಡುತ್ತಿರುವುದರಿಂದ ಎಲ್ಲಾ ಕಹಿ ಘಟನೆಗಳು ಮಂಜಿನಂತೆ ಕರಗುತ್ತವೆ. ನಿಮ್ಮ ಸಂಗಾತಿಯ ಮನಸ್ಸಿನಲ್ಲಿದ್ದ ತಪ್ಪು ತಿಳುವಳಿಕೆಗಳು ದೂರವಾಗುತ್ತವೆ. ಅವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಮುರಿದು ಹೋಗಿದ್ದ ಸಂಬಂಧಗಳು ಮತ್ತೆ ಒಂದಾಗುವ ಸಮಯವಿದು. ಪ್ರೀತಿಯಲ್ಲಿ ಮೋಸ ಹೋಗಿದ್ದವರಿಗೆ ಈಗ ಒಬ್ಬ ನಿಜವಾದ ಪ್ರಾಮಾಣಿಕ ಜೀವನ ಸಂಗಾತಿ ಸಿಗುವ ಯೋಗವಿದೆ. ಅವಿವಾಹಿತರಿಗೆ ನೀವು ಕನಸಲ್ಲೂ ಎಣಿಸದಂತಹ ಉತ್ತಮ ಕಡೆಯಿಂದ ಮದುವೆ ಪ್ರಸ್ತಾಪಗಳು ಬರುತ್ತವೆ. ನಿಮ್ಮ ಮದುವೆ ನಿಶ್ಚಯವಾಗುವ ಅಥವಾ ಮದುವೆಯೇ ನಡೆಯುವ ಸಂಭವ ಕೂಡ ಇದೆ. ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಿಮಗೆ ದೊಡ್ಡ ಚಿಂತೆ ಇತ್ತು. ಅವರು ಓದಿನಲ್ಲಿ ಗಮನ ಕೊಡುತ್ತಿಲ್ಲ, ಹಠಮಾರಿತನ ಮಾಡುತ್ತಿದ್ದಾರೆ ಅಥವಾ ಅವರ ಆರೋಗ್ಯ ಸರಿಯಿಲ್ಲ ಎಂದು ನೀವು ಕೊರಗುತ್ತಿದ್ದೀರಿ. ಇನ್ನು ಚಿಂತೆ ಬೇಡ. ನಿಮ್ಮ ಮಕ್ಕಳ ಜಾತಕದ ಮೇಲೂ ಈ ಗ್ರಹಗಳ ಬದಲಾವಣೆ ಸಕಾರಾತ್ಮಕ ಪರಿಣಾಮ ಬೀರಲಿದೆ. ಅವರ ಗಮನ, ಏಕಾಗ್ರತೆ ಹೆಚ್ಚುತ್ತದೆ. ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸುತ್ತಾರೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಕನಸು ನನಸಾಗುತ್ತದೆ. ನಿಮ್ಮ ಮಕ್ಕಳು ನಿಮಗೊಂದು ಸಿಹಿ ಸುದ್ದಿಯನ್ನು ತಂದುಕೊಡುತ್ತಾರೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ಇನ್ನು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿದ್ದ ಮಿಥುನ ರಾಶಿಯ ದಂಪತಿಗಳಿಗೆ ಇದು ಅತ್ಯಂತ ಪವಿತ್ರವಾದ ಸಮಯ. ವೈದ್ಯಕೀಯ ಚಿಕಿತ್ಸೆಗಳು ವಿಫಲವಾಗಿದ್ದರೂ, ದೇವರ ಮೊರೆ ಹೋಗಿದ್ದರೂ ಫಲ ಸಿಕ್ಕಿರಲಿಲ್ಲ. ಆದರೆ ಈ ನಲವತ್ತೈದು ದಿನಗಳಲ್ಲಿ ನಿಮ್ಮ ಇಷ್ಟದೇವರ ಕೃಪೆಯಿಂದ ನಿಮ್ಮ ಮನೆಗೆ ಒಂದು ಮುದ್ದಾದ ಮಗುವಿನ ಆಗಮನವಾಗುವ ಸೂಚನೆಗಳು ಬಲವಾಗಿವೆ. ನಿಮ್ಮ ಬಹುದಿನದ ಕನಸು ನನಸಾಗುವ ಸಮಯವಿದು. ಕೋರ್ಟು ಕಚೇರಿ ವಿಚಾರಗಳಲ್ಲಿ ಸಿಲುಕಿಕೊಂಡು ಹೈರಾಣಾಗಿದ್ದೀರಾ? ಆಸ್ತಿ ವಿವಾದ, ಜಮೀನು ತಕರಾರು ಅಥವಾ ಬೇರೆ ಯಾವುದೋ ಕೇಸಿನಲ್ಲಿ ವರ್ಷಗಳಿಂದ ಅಲೆಯುತ್ತಿದ್ದೀರಾ? ನೀವು ಸತ್ಯಧರ್ಮದ ಹಾದಿಯಲ್ಲಿ ನಡೆದಿದ್ದರೆ ಈ ಶುಭ ಸಮಯದಲ್ಲಿ ಒಂದು ಪವಾಡ ನಡೆಯಲಿದೆ. ಸಾಕ್ಷಿಗಳು ನಿಮ್ಮ ಪರವಾಗಿ ಮಾತನಾಡುತ್ತಾರೆ. ನ್ಯಾಯಾಧೀಶರ ತೀರ್ಪು ನಿಮ್ಮ ಪರವಾಗಿಯೇ ಬರುತ್ತದೆ. ನಿಮ್ಮ ವಿರೋಧಿಗಳು ಸೋಲೊಪ್ಪಿಕೊಳ್ಳುತ್ತಾರೆ. ಇನ್ನು ಹಣದ ವಿಷಯ, ನೀವು ಯಾರಿಗೋ ನಂಬಿಕೊಟ್ಟ ಸಾಲ ಅದು ವಾಪಸ್ ಬರುವುದೇ ಇಲ್ಲ ಎಂದು ನೀವು ಕೈಚೆಲ್ಲಿದ್ದ ಹಣ ಈಗ ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರುತ್ತದೆ. ಇಲ್ಲ, ಅವರು ಕೊಡುವುದೇ ಇಲ್ಲ ಎಂದು ನೀವು ಯಾರ ಬಗ್ಗೆ ಅಂದುಕೊಂಡಿದ್ದೀರೋ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಹಣವನ್ನು ವಾಪಸ್ ಕೊಡುತ್ತಾರೆ. ಇದಲ್ಲದೆ ಅನಿರೀಕ್ಷಿತ ಧನಾಗಮನ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿ, ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಅಥವಾ ಯಾವುದೋ ಹಳೆಯ ಪಾಲಿಸಿಯಿಂದ ಒಮ್ಮೆಲೇ ದೊಡ್ಡ ಮೊತ್ತದ ಹಣ ನಿಮ್ಮ ಕೈಗೆ ಬರುತ್ತದೆ. ನಿಮ್ಮ ಎಲ್ಲಾ ಸಾಲಗಳು ತೀರಿ ಹೋಗಿ ನೀವು ಆರ್ಥಿಕವಾಗಿ ಉತ್ತುಂಗಕ್ಕೆ ಏರುವ ಸಮಯವಿದು. ಮಿಥುನ ರಾಶಿಯವರೇ, ಇಷ್ಟೆಲ್ಲ ಒಳ್ಳೆಯದು ನಡೆಯುತ್ತದೆ ಎಂದಾಗ ಜೀವನ ಸುಗಮವಾಗಿರುವುದಿಲ್ಲ.
ಎಲ್ಲವೂ ಅದ್ಭುತವಾಗಿ ನಡೆಯುತ್ತಿರುವಾಗಲೇ ನಿಮ್ಮ ಮುಂದೆ ಒಂದು ಅತ್ಯಂತ ಕಷ್ಟಕರವಾದ ಸಮಸ್ಯೆ ಬಂದು ನಿಲ್ಲುತ್ತದೆ. ಇದು ನಿಮ್ಮ ಜೀವನದ ದೊಡ್ಡ ಪರೀಕ್ಷೆಯಾಗಿರುತ್ತದೆ. ಆ ಸಮಸ್ಯೆ ಬೇರೆ ಯಾವುದೂ ಅಲ್ಲ, ಅದು ಅತಿ ನಂಬಿಕೆ ಮತ್ತು ಆರೋಗ್ಯ. ನಿಮ್ಮ ಈ ಯಶಸ್ಸನ್ನು, ನಿಮ್ಮ ಹಣಕಾಸಿನ ಬೆಳವಣಿಗೆಯನ್ನು, ನಿಮ್ಮ ಸಂತೋಷವನ್ನು ನೋಡಿ ನಿಮ್ಮ ರಕ್ತ ಸಂಬಂಧಿಗಳೇ ಅಥವಾ ನಿಮ್ಮ ಅತ್ಯಂತ ಆಪ್ತ ಸ್ನೇಹಿತರೇ ನಿಮಗೆ ಮೋಸ ಮಾಡಲು ಸಂಚು ರೂಪಿಸುತ್ತಾರೆ. ನಿಮ್ಮನ್ನು ಅತಿಯಾಗಿ ಹೊಗಳುವವರ ಬಗ್ಗೆ ಮೊದಲು ಎಚ್ಚರವಿರಲಿ. ಅವರು ನಿಮ್ಮಿಂದ ದೊಡ್ಡ ಮೊತ್ತದ ಹಣವನ್ನು ಸಹಾಯ ಎಂದು ಪಡೆದು ನಿಮಗೆ ಶಾಶ್ವತವಾಗಿ ಮೋಸ ಮಾಡಬಹುದು, ಅಥವಾ ನಿಮ್ಮದೇ ಸಹಿ ಬಳಸಿ ನಿಮಗೆ ತಿಳಿಯದಂತೆ ಒಂದು ದೊಡ್ಡ ವ್ಯವಹಾರದಲ್ಲಿ ನಿಮ್ಮನ್ನು ಸಿಕ್ಕಿಸಿ ಹಾಕಬಹುದು. ನಿಮ್ಮ ಆಪ್ತರೇ ನಿಮ್ಮ ಶತ್ರುಗಳಾಗುವ ಸಮಯವಿದು. ಇದು ನಿಮ್ಮನ್ನು ಮಾನಸಿಕವಾಗಿ ಜರ್ಜರಿತಗೊಳಿಸುತ್ತದೆ. ಇದೇ ಸಮಯದಲ್ಲಿ ಅತಿಯಾದ ಓಡಾಟ ಮತ್ತು ಮಾನಸಿಕ ಒತ್ತಡದಿಂದ ನಿಮ್ಮ ಆರೋಗ್ಯದಲ್ಲಿ, ವಿಶೇಷವಾಗಿ ನರ ದೌರ್ಬಲ್ಯ ಅಥವಾ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ದೊಡ್ಡ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಹಾಗಾದರೆ ಈ ದೊಡ್ಡ ಸಮಸ್ಯೆಯಿಂದ ಪಾರಾಗುವುದು ಹೇಗೆ? ಭಯಪಡಬೇಡಿ, ಪರಿಹಾರವೂ ನಿಮ್ಮ ಕೈಯಲ್ಲೇ ಇದೆ. ಮೊದಲನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು ಮೌನ. ಇನ್ನು ನಲವತ್ತೈದು ದಿನಗಳ ಕಾಲ ನಿಮ್ಮ ಯಾವುದೇ ಯೋಜನೆಗಳನ್ನು, ನಿಮಗೆ ಬರುತ್ತಿರುವ ಹಣದ ಬಗ್ಗೆ, ನಿಮ್ಮ ಪ್ರಮೋಷನ್ ಬಗ್ಗೆ ಒಬ್ಬೇ ಒಬ್ಬ ವ್ಯಕ್ತಿಯ ಬಳಿಯೂ ಹೇಳಿಕೊಳ್ಳಬೇಡಿ. ನಿಮ್ಮ ಯಶಸ್ಸನ್ನು ಮೊದಲು ರಹಸ್ಯವಾಗಿಡಿ. ನಾನು ಈ ಕೆಲಸ ಮಾಡುತ್ತಿದ್ದೇನೆ ಎಂದು ಯಾರಿಗೂ ಹೇಳಬೇಡಿ. ಕೆಲಸ ಮುಗಿದ ನಂತರವೇ ಜಗತ್ತಿಗೆ ತಿಳಿಯಲಿ. ಎರಡನೆಯದು ವ್ಯವಹಾರದಲ್ಲಿ ಜಾಗ್ರತೆ. ಯಾರೇ ಆಗಲಿ ಯಾವುದೇ ಡಾಕ್ಯುಮೆಂಟ್ಗೆ ಸಹಿ ಹಾಕುವ ಮೊದಲು ನೂರು ಬಾರಿ ಓದಿ. ಹಣಕಾಸಿನ ವಿಚಾರದಲ್ಲಿ ಭಾವನಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಡಿ. ಮೂರನೆಯ ಮತ್ತು ಆಧ್ಯಾತ್ಮಿಕ ಪರಿಹಾರ ನಿಮ್ಮ ಅಧಿಪತಿ ಬುಧ. ಪ್ರತಿ ಬುಧವಾರ ನಿಮ್ಮ ಕೈಲಾದಷ್ಟು ಹೆಸರು ಕಾಳನ್ನು ಹಸುವಿಗೆ ತಿನ್ನಲು ಕೊಡಿ, ಅಥವಾ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗರಿಕೆಯನ್ನು ಸಮರ್ಪಿಸಿ ಮತ್ತು ಹನ್ನೊಂದು ಬಾರಿ ಓಂ ಗಂ ಗಣಪತೇ ನಮಃ ಎಂದು ಜಪಿಸಿ. ಈ ಸಣ್ಣ ಪರಿಹಾರ ನಿಮ್ಮ ಮೇಲೆ ಬರುವ ದೊಡ್ಡ ಸಂಕಷ್ಟವನ್ನು ಆ ಗಣಪತಿಯೇ ತಡೆಯುತ್ತಾನೆ. ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಹೊರಗಿನ ತಿಂಡಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಡಿ. ಮಿಥುನ ರಾಶಿಯವರೇ, ನಿಮ್ಮ ಕಷ್ಟದ ದಿನಗಳು ಮುಗಿದಿವೆ. ಹೌದು, ಒಂದು ಸಣ್ಣ ಪರೀಕ್ಷೆ ಇದೆ, ಆದರೆ ನೀವು ಅದರಲ್ಲಿ ಗೆದ್ದೇ ಗೆಲ್ಲುತ್ತೀರಿ. ಇನ್ನು ನಲವತ್ತೈದು ದಿನಗಳಲ್ಲಿ ನಿಮ್ಮ ಜೀವನದ ದಿಕ್ಕು ಸಂಪೂರ್ಣವಾಗಿ ಬದಲಾಗಲಿದೆ. ನೀವು ಅನುಭವಿಸಿದ ಪ್ರತಿಯೊಂದು ನೋವಿಗೂ, ಪ್ರತಿ ಹನಿ ಕಣ್ಣೀರಿಗೂ ಈಗ ಬೆಲೆ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭವಾಗುವುದು ನಿಮ್ಮ ಹೊಸ ಜೀವನದ, ಯಶಸ್ಸಿನ ಜೀವನದ ಪ್ರಾರಂಭದೊಂದಿಗೆ. ಈ ವಿಡಿಯೋ ನಿಮಗೆ ತಲುಪಿದೆ ಎಂದರೆ ಅದು ನಿಮ್ಮ ಇಷ್ಟದೇವರು ನಿಮಗೆ ಕೊಡುತ್ತಿರುವ ಭರವಸೆ. ನಿಮ್ಮ ಕುಲದೇವರನ್ನು ಸ್ಮರಿಸಿ ನಿಮ್ಮ ಜೀವನದ ಈ ಅದ್ಭುತ ಬದಲಾವಣೆಯನ್ನು ಸ್ವೀಕರಿಸಲು ಸಿದ್ಧರಾಗಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.